ಎರಡು ವರ್ಷಗಳನ್ನ ಪೂರೈಸಿದ್ದಾರೆ ಅಂತಂದ್ರ ನಾವಿಲ್ಲಿ ತಿಳಿದುಕೊಳ್ಬೇಕಾಗತ್ತ, ಅವರಲ್ಲಿ ಇರ್ತಕ್ಕಂತಹ ಒಗ್ಗಟ್ಟು ಎಷ್ಟಿದೆ ಅಂತಂದ ಫಸ್ಟಿಗೆ ನಾವು ಅರ್ಥ ಮಾಡ್ಕೋಬೇಕಾಗತ್ತ. ಅವರೆಲ್ಲರ ಒಂದು ಒಗ್ಗಟ್ಟಿನಿಂದ ಸಹ ಆ, ಮತದಿಂದ ಈ ಒಂದು ಕಾರ್ಯಕ್ರಮ ನಲವತ್ಮೂರನೇ ವರ್ಷದವರೆಗೂ ಬಂದಿದೆ ಅಂತಂದ್ರ ಅವರಲ್ಲಿರ್ತಕ್ಕಂತಹ ತಾಳ್ಮೆ, ಒಗ್ಗಟ್ಟನ್ನ ನಾವಿಲ್ಲಿ ಕಾಣಬಹುದು ಅನ್ನೋದನ್ನ ನಾನಿಲ್ಲಿ ಆ, ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೆ ಅವ್ರದ್ದೊಂದು ಅಭಿಲಾಷೆ ಇದೆ, ಐವತ್ತು ವರ್ಷಗಳ ಪೂರೈಕೆ ಆಗ್ಬೇಕು ಅನ್ನೋದು ಅವ್ರದ್ದೊಂದು ಅಭಿಲಾಷೆ ಐತಿ. ಹಾಗೆ ಆ ವೀರಭದ್ರೇಶ್ವರ ಐವತ್ತು ವರ್ಷಗಳನ್ನ ಪೂರೈಸ್ಲಿ ಅಂತ ಆ ವೀರಭದ್ರೇಶ್ವರನಲ್ಲಿ ನಾನು ಕೂಡ ಕೇಳ್ಕೊಳ್ತಾ ಇದ್ದೇನೆ. ಆ ಏನು ಅಂತಂದ್ರ ಇಲ್ಲೇ ಒಂದು ನಾವು ಶ್ರಮವನ್ನ ನೋಡ್ಬೇಕಾಗತ್ತ, ಈ ಒಂದು ನಲವತ್ತೆರಡು ವರ್ಷಗಳ ಶ್ರಮ. ಹಾಗೆ ಈ ವರ್ಷ ಅವರು ಮೊಟಕುಗೊಳಿಸಬಾರದು ಅನ್ನೋ ಒಂದು ಕಾರಣದಿಂದ ತುರ್ತಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಹಾಗೆ ಜ- ಚೊಕ್ಕವಾಗಿ ಕೂಡ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದಾರೆ ಅಂತ ನಾನಿಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾ- ಕಾರ್ಯಕ್ರಮವನ್ನ ಆಯೋಜಿಸಿದಂತಹ ಎಲ್ಲ ಸಂಘಟಕರಿಗೂ ಕೂಡ ಇಲ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇನ್ನ ಉಪನ್ಯಾಸ ಮಾಡೋದಾದ್ರ ನನಗ ವಿಷಯ ಬಂದಿದ್ದು ಅಂತಂದ್ರ ಇಲ್ಲ ಏನ್ ಮಾ ಏನು ಅಂತಂದ್ರ ಕಾರ್ತಿಕ ಉತ್ಸವದ ಬಗ್ಗೆ ಒಂದೆರಡು ನುಡಿಗಳನ್ನ ನಾನಿಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಒಂದು ಆ, ವಚನ ಗಾಯನದೊಂದಿಗೆ ಈ ಒಂದು ಉಪನ್ಯಾಸವನ್ನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಳೆ ನಿಂಬೆ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ, ಹುಳಿ ನೀರೆರೆದವರಾರಯ್ಯ. ಇಳೆ ನಿಂಬೆ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ, ಹುಳಿ ನೀರೆರೆದವರಾರಯ್ಯ. ಮಧುರ ಮಲ್ಲಿಗೆಯ ಹೂಗಳ ಗಿಡಕ್ಕೆ, ಮಧುರ ಮಲ್ಲಿಗೆಯ ಹೂಗಳ ಗಿಡಕ್ಕೆ ಸುಗಂಧದ ನೀರೆರೆದವರಾರಯ್ಯ, ಸುಗಂಧದ ನೀರೆರೆದವರಾರಯ್ಯ, ಸುಗಂಧದ ನೀರೆರೆದವರಾರಯ್ಯ. ಇಳೆ.
ನಿಂಬೆ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ, ಹುಳಿ ನೀರೆರೆದವರಾರಯ್ಯ. ಕಬ್ಬು ಬಾಳೆಯ ಹಲಸಿನ ಗಿಡಕ್ಕೆ, ಕಬ್ಬು ಬಾಳೆಯ ಹಲಸಿನ ಗಿಡಕ್ಕೆ ಸಿಹಿ ನೀರೆರೆದವರಾರಯ್ಯ, ಸಿಹಿ ನೀರೆರೆದವರಾರಯ್ಯ, ಸಿಹಿ ನೀರೆರೆದವರಾರಯ್ಯ. ಇಳೆ ನಿಂಬೆ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ, ಹುಳಿ ನೀರೆರೆದವರಾರಯ್ಯ. ಒಂದೇ ನೆಲವು ಒಂದೇ ಜಲವು, ಒಂದೇ ನೆಲವು ಒಂದೇ ಜಲವು, ಚನ್ನಮಲ್ಲಿಕಾರ್ಜುನ ಗೆರಡೆ ಮನವೇ, ಚನ್ನಮಲ್ಲಿಕಾರ್ಜುನ ಗೆರಡೆ ಮನವೇ, ಚನ್ನಮಲ್ಲಿಕಾರ್ಜುನ ಗೆರಡೆ ಮನವೇ. ಇಳೆ ನಿಂಬೆ ಮಾವಿನ ಮಾದಲ ಮರಕ್ಕೆ ಹುಳಿ ನೀರೆರೆದವರಾರಯ್ಯ, ಹುಳಿ ನೀರೆರೆದವರಾರಯ್ಯ. ಧನ್ಯವಾದಗಳು. ಇನ್ನ ಕಾರ್ತಿಕ ಮಾಸದ ಈ ಒಂದು ಆ, ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನ ಇಲ್ಲಿ ನಾವು ನೋಡೋದಾದ್ರ, ನಮ್ಮ ಸನಾತನ ಭಾರತದ ಸಂಪ್ರದಾಯಗಳಲ್ಲಿ ಎಲ್ಲಾ ಹಬ್ಬಗಳಲ್ಲಿ ಎಲ್ಲಾ ಹಬ್ಬಗಳು ಕೂಡ ತನ್ನದೇ ಆದಂತಹ ಒಂದು ಪ್ರಾಮುಖ್ಯತೆಯನ್ನ ಹೊಂದಿರುತ್ತ. ಹಾಗಾಗಿ ಆ ಅದರದೇ ಆದ ಹಬ್ಬಗಳ ವೈಚಾರಿಕವಾಗಿ ಆಗಿರ್ಬೋದು, ವಿಚಾರ ಆಗಿರ್ಬೋದು, ಆಚರಣೆ ಆಗಿರ್ಬೋದು, ಹಬ್ಬಗಳ ತಮ್ಮದೇ ಆದಂತಹ ವೈಶಿಷ್ಟ್ಯತೆಯನ್ನ ಹೊಂದಿರ್ತೈತಿ. ಹಾಗಾಗಿ ಎಲ್ಲಾ ಮಾಸಗಳಲ್ಲಿಯೂ ಕೂಡ ಅತ್ಯಂತ ಶ್ರೇಷ್ಠವಾದಂತಹ ಮಾಸ ಕಾರ್ತಿಕ ಮಾಸ ಅಂತ ನಾವಿಲ್ಲಿ ಹೇಳ್ಬೇಕಾಗತ್ತ. ಯಾಕ ಅಂತಂದ್ರ ಈ ಮಾಸದಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂತಂದ್ರ, ಎಲ್ಲಾ ದೇವಾಲಯಗಳಲ್ಲಿ, ಮಠ ಮಾನ್ಯಗಳಲ್ಲಿ ನಾವು ದೀಪಗಳನ್ನ ಹಚ್ಚುತ್ತಾ ಇದ್ದೀವಿ. ಈ ಒಂದು ದೀಪಗಳನ್ನ ಹಚ್ಚಿ ಏನ್ ಮಾಡ್ತಾ ಇದ್ದೀವಿ ಅಂತಂದ್ರ, ನಾವು ಆ ಆರಾಧನೆಯನ್ನ ಮಾಡ್ತಾ ಕಾರ್ತಿಕ ಉತ್ಸವವನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೇಕಾಗತ್ತ. ಹಾಗಾದ್ರೆ ಕಾರ್ತಿಕೋತ್ಸವದ ಮುಖ್ಯ ಕ- ಅಂಶಗಳನ್ನ ನಾವಿಲ್ಲಿ ನೋಡೋದಾದ್ರ ಏನು ಅನ್ನೋದನ್ನ, ಈ ಒಂದು ಕಾರ್ತಿಕ ಉತ್ಸವದಲ್ಲಿ ನಾವು ಜ್ಞಾನ, ಸ್ನಾನ, ದಾನ ಈ ಮೂರು ಕಾರ್ಯಗಳನ್ನ ಮಾಡುವುದರೊಂದಿಗೆ ನಾವಿಲ್ಲಿ ಸನ್ಮಾರ್ಗವನ್ನ ಹೊಂದುತ್ತೀವಿ ಅನ್ನೋದನ್ನ ನೋಡ್ಬೇಕಾಗತ್ತ. ಹಾಗಾದ್ರೆ ಕಾರ್ತಿಕ ಮಾಸದಲ್ಲಿ ವಿಶೇಷವಾದಂತಹ ಜ್ಞಾನ ಮತ್ತು ಸ್ನಾನ, ದಾನ ಈ ಮೂರು ಕಾರ್ಯಗಳನ್ನ ನಾವು ಶ್ರದ್ಧೆ ನಿಷ್ಠೆಯಿಂದ ಮಾಡಿದಾಗ ಮಾತ್ರ ಈ ಒಂದು ಉತ್ಸವ ಆ, ಅರ್ಥಪೂರ್ಣವಾಗಿ ಆಗುತ್ತಾ ಅಂತ ನಾನಿಲ್ಲಿ ಭಾವಿಸ್ತಾ ಇದ್ದೇನೆ. ಹಾಗಾದ್ರೆ ನಾವು ಮೊದಲನೆಯ ಅಂಶ ಜ್ಞಾನವನ್ನ ತೆಗೆದುಕೊಳ್ಳೋದಾದ್ರೆ ಈ ಒಂದು ಜ್ಞಾನವನ್ನ ನಾವು ಆ, ಬೆಳಕಿನ ರೂಪದಲ್ಲಿ ನೋಡ್ತಾ ಇದ್ದೇವೆ, ಜ್ಯೋತಿಯ ರೂಪದಲ್ಲಿ ಈ ಜ್ಞಾನವನ್ನ ನಾವು ಪಡ್ಕೊಳ್ತಾ ಇದ್ದೇವೆ ಅನ್ನೋದನ್ನ ತಿಳಿದುಕೊಳ್ಬೇಕಾಗತ್ತ. ಹಾಗಾದ್ರೆ ಅಜ್ಞಾನದ ಕತ್ತಲೆಯಿಂದ ಸುಜ್ಞಾನದ ಬೆಳಕಿನೆಡೆಗೆ ನಡೆಸುವ ಜೀವನದ ಆ ನಡೆಸಿಕೊಂಡು ಹೋಗುವುದೇ ಜೀವನ ಅನ್ನೋದನ್ನ ನಾವಿಲ್ಲಿ ಕಾಣ್ಬೇಕಾಗತ್ತ. ನಾವು ಸಂಸ್ಕೃತದಲ್ಲಿ ಒಂದು ನುಡಿಯನ್ನ ಕೇಳ್ತಾ ಇದ್ದೀವಿ, ತಮಸೋಮ ಜ್ಯೋತಿರ್ಗಮಯ ಅಂತ ಹೇಳಿ. ತಮಸ ತಮ ಅಂತಂದ್ರ ಕತ್ತಲು, ಮಾ ಅಂತಂದ್ರ ನಾವು, ಜ್ಯೋತಿರ್ ಅಂತಂದ್ರ ಬೆಳಕು, ಆ ತಮಸೋಮ ಜ್ಯೋತಿರ್ ಗಮಯ ಅಂತಂದ್ರ ನಡೆಸುವುದು ಅಂತ ಅರ್ಥ. ಇಲ್ಲೇ ಶಬ್ದಶಃ ಅರ್ಥವನ್ನ ನಾವು ನೋಡೋದಾದ್ರ ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸುವುದು, ಅಜ್ಞಾನ ಅಂದ್ರ ಕತ್ತಲು, ಆ ಕತ್ತಲೆಯ ಅಜ್ಞಾನದಿಂದ ನಾವು ಜ್ಯೋತಿ ಎಂಬ ಬೆಳಕಿನ ಸುಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವುದೇ ಇಲ್ಲೇ ಜ್ಞಾನ ಅಂತ ನಾವಿಲ್ಲಿ ಹೇಳ್ಬೇಕಾಗತ್ತ. ಹಾಗಾದ್ರೆ ನಾವು ಈ ಜ್ಞಾನವನ್ನ ಪಡ್ಕೊಂಡಾಗ ಮಾತ್ರ ನಾವು ಏನಾದ್ರೂ ಸಾಧನೆಯನ್ನ ಮಾಡಕ್ ಸಾಧ್ಯ ಐತಿ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತ. ನಾವು ಜ್ಞಾನವನ್ನ ಒಂದ್ ಯಾವುದೇ ರಂಗದಲ್ಲಿ ನಾವು ಯಾವ್ದಾದ್ರೂ ಸಾಧನೆ ಮಾಡ್ಬೇಕು ಅಂತಂದ್ರ ಮೊದಲು ನಾವು ಜ್ಞಾನವನ್ನ ಹೊಂದಿರ್ಬೇಕಾಗತ್ತ. ಎಲ್ಲಾ ರಂಗದಲ್ಲಿ ಆಗಿರ್ಬಹುದು, ಈಗ ಸಾಮಾಜಿಕವಾಗಿ ಆಗಿರ್ಬಹುದು, ಆರ್ಥಿಕವಾಗಿ ಆಗಿರ್ಬಹುದು, ಮತ್ತ ಆ ಶೈಕ್ಷಣಿಕವಾಗಿ ಆಗಿರ್ಬಹುದು. ಯಾವುದೇ ಒಂದು ಸಾಹಿತ್ಯ ರಂಗವನ್ನ ತೆಗೆದುಕೊಂಡಾಗ, ಸಂಸ್ಕೃತವನ್ನ ತೆಗೆದುಕೊಂಡ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ತೆಗೆದುಕೊಂಡಾಗ ಜ್ಞಾನ ಇದ್ದಾಗ ಮಾತ್ರ ಆ ರಂಗದಲ್ಲಿ ನಾವೇನ್ ಮಾಡಕ್ ಸಾಧ್ಯ ಐತಿ ಅಂತಂದ್ರ ಸಾಧನೆಯನ್ನ ಮಾಡ ಮಾಡ್ಲಿಕ್ಕೆ ಸಾಧ್ಯ ಐತಿ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತ. ಹಾಗಾದ್ರೆ ದೀಪವನ್ನ ನಾವು ಒಂದು ಉದಾಹರಣೆಯನ್ನಾಗಿ ತೆಗೆದುಕೊಂಡಾಗ ದೀಪ ಹೇಗೆ ತನ್ನನ್ನು ತಾನು ಉರಿಸಿಕೊಂಡು ಆ ಪರರಿಗೆ ಬೆಳಕನ್ನ ಕೊಡ್ತೈತಿ ಅನ್ನೋದನ್ನ ನಾವಿಲ್ಲಿ ಎಲ್ಲರೂ ನೋಡ್ತೀವಿ. ಹಾಗೆ ಏನ್ ಮಾಡುತ್ತ ಅಂತಂದ್ರ.
ತನ್ನನ್ನ ತಾನು ಉರಿಸ್ಕೊಳ್ಳುತ್ತದೆ, ತನ್ನನ್ನ ತಾನು ಹೊತ್ತಿಸಿಕೊಂಡ್ರೂ ಕೂಡ ಅದು ಪರರಿಗೆ ಬೆಳಕನ್ನ ಕೊಡ್ತೈತಿ ಅನ್ನೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇಲ್ಲಿ ಆ ರಹೀಮ ದಾಸರು, ಹಿಂದಿಯಲ್ಲಿ ಶ್ರೇಷ್ಠವಾದಂತಹ ಕವಿ ರಹೀಮ ದಾಸರು ಹೇಳ್ತಾರ ಏನು ಅಂತಂದ್ರ, ತನ್ನನ್ನ ತಾನು ಉರಿಸಿಕೊಂಡು ಅಂದ್ರ ತನ್ನನ್ನ ತಾನ ಆ ನೊಂದ್ ನೊ- ಬೆಂದಿಸಿಕೊಂಡು ಪರರಿಗೆ ಬೆಳಕನ್ನ ಕೊಡೋದನ್ನ ಅವರು ಒಂದು ತಮ್ಮ ದೋಹೆಯ ಒಂದು ಕವಿತೆ, ಎರಡು ಲೈನಿನ ಕವಿತೆಯನ್ನ ಬರೀತಾರ. ಅದು ನೋಡ್ರಿ, ಆ ತರುವರ ಫಲ ನಹಿ ಕಾತ ಸರವರ ಪಿಹಿ ನ ಪಾ- ಪಾನ ಕಹಿ ರಹೀಮ ಪರಕಾಜ ಹಿತ ಸಂಪತ್ತಿ ಸಾಂಚಹಿ ಸುಜಾನ. ಅಂದ್ರ ಈ ಒಂದು ಅರ್ಥ ಏನು ಕೊಡುತ್ತ ಅಂತಂದ್ರ ತರುವರ ಫಲ ನಹಿ ಕಾತ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತ. ಯಾಕಂತಂದ್ರ ತರುವರ ಅಂತಂದ್ರ ಆ, ವೃಕ್ಷ, ಮರ. ಈ ಮರ ಏನ್ ಮಾಡ್ತೈತಿ ಅಂತಂದ್ರ ತಾನು ಬಿಟ್ಟಂತಹ ಫಲಗಳನ್ನ ತಾನೇ ತಿನ್ನೋದಿಲ್ಲ. ಅದು ಮರಗ ಯಾವಾಗ್ಲೂ ಹಣ್ಣುಗಳನ್ನ ತಾನೇ ತಿನ್ನೋದಿಲ್ಲ. ಅದು ಏನ್ ಮಾಡುತ್ತ ಅಂತಂದ್ರ ಪರರಿಗೆ ಕೊಡುತ್ತ, ಪರರಿಗೆ ತನ್ನ ಹಣ್ಣುಗಳನ್ನ ಕೊಡ್ತೈತಿ. ಹಾಗೆ ಆ ಇಲ್ಲಿ ಸರೋವರ ತನ್ನ ನೀರನ್ನ ತಾನೇ ಕುಡಿಯೋದಿಲ್ಲ ಅನ್ನೋದನ್ನ ಇಲ್ಲಿ ರಹೀಮರು ಬಹಳ ಸುಂದರವಾಗಿ ಆ ನಮಗ ತಿಳಿಸ್ಕೊಟ್ಟಿದ್ದಾರೆ. ಸರೋವರಗಳ ತನ್ನ ನೀರನ್ನ ತಾನ ಕುಡಿಯೋದಿಲ್ಲ. ಹಾಗೆ ಇಲ್ಲಿ ಏನಾಗತ್ತ ಅಂತಂದ್ರ ಸಂಪತ್ತನ್ನ ಸಂಪಾದಿಸಿದವರು, ಹಣವನ್ನ ಸಂಪಾದನೆ ಮಾಡಿದವರು ಯಾರು ಆ, ಸಜ್ಜನರು ಇರ್ತಾರ ಅವರು ಕೂಡ ಇಲ್ಲಿ ಏನ್ ಮಾಡ್ತಾರ ಅಂತಂದ್ರ ಅದನ್ನ ದಾನವನ್ನಾಗಿ ಮಾಡ್ತಾರ. ಯಾರಿಗೆ ಅವಶ್ಯಕತೆ ಐತಿ ಅವರಿಗೆ ದಾನವನ್ನ ಮಾಡ್ತಾರ ಅನ್ನೋದನ್ನ ನಾವಿಲ್ಲಿ ಕಾಣ್ಬೇಕಾಗತ್ತ. ಹೀಗೆ ರಹೀಮರು ತಮ್ಮ ಒಂದು ದೋಹೆಯಲ್ಲಿ ಹೇಳ್ತಾರ, ಆ, ಸಜ್ಜನರು ಮಾತ್ರ ಈ ಕೆಲಸ.